ಮಂಚಿಲಿ
ತೊಡಂಗಿರು ನಬಿ ಚಲನ.
ಅರನೋರೇಬಿ ಅರಹಾನೇಬಿ ಲೋಕದ ತೆರ್ನೇಬಿ.
ಇಲ್ಲಿಯ ಮಲೆಯಲ್ಲಿ ಆದ ಹಾನಿ ನೋಡಿ, ಎಷ್ಟು ಹಾನಿಯಾಗಿದೆ ನಮ್ಮ ಮನೆಯ ಕೆಳಗೆ. ರೂಯಿ ಎವಡೋರಾಲ್ ಕೇಳ್ತಾ ಇತ್ತು, ಕುಕ್ಕುರವೇನು ಉಂಟು. ಹೇಳಿದ್ದು ಕೇಳುವುದೇ ಇಲ್ಲ ಇವರಿಗೆ. ಒಂದೊಂದು ಪೆಟ್ಟು ಕೊಡ್ಬೇಕು, ಆಗ ಸರಿ ಆಗ್ತಾರೆ ಅವರು. ಹಾಗೆ ಇವತ್ತು ಇಲ್ಲಿ ರ್ಯಾಲಿ ಇಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಇವತ್ತು Hi friends, welcome back to my channel. ಚಲೋ, welcome back to
Hi guys, welcome back to my channel.
Just ಇವಾಗ ಎದ್ದಿದ್ದಷ್ಟೇ. ನೋಡಿ, ಮುಖ ನೋಡಿ ಹೇಗಿದೆ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಇವತ್ತು ಬಂದುಬಿಟ್ಟು ನಮಗೆ ಈದ್ ಮಿಲಾದ್. ಸೊ ಈದ್ ಮಿಲಾದ್ ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಹಾಗೆ ಮಗ ಮಲ್ಕೊಂಡಿದ್ದಾನೆ, ಸ್ಕೂಲೇನೂ ಇಲ್ಲಲ್ಲ, ರಜೆ ಅಲ್ಲ, ಸೊ ಹಾಗಾಗಿ ಅವನು ಮಲ್ಕೊಂಡಿದ್ದಾನೆ. ಇವತ್ತು ಈದ್ ಮಿಲಾದ್, ಓಣಂ ಮತ್ತು ಟೀಚರ್ಸ್ ಡೇ ಒಟ್ಟಿಗೆ ಆಗಿದೆ. ಸೊ 3 ದಿನದ ರಜೆ ಒಟ್ಟಿಗೆ ಕೊಟ್ಟಿದ್ದಾರೆ ಮಕ್ಕಳಿಗೆ ಒಂದೇ ದಿನದಲ್ಲಿ. ಹಾಗೆ ಇವತ್ತು ಇಲ್ಲಿ ರ್ಯಾಲಿ ಇಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಇವತ್ತು ಫ್ರೈಡೆ ಅಲ್ಲ, ಸೊ ಜುಮ್ಮಾ ಉಂಟು. ಹಾಗೆ ಇಲ್ಲಿ ಮಾರ್ಕೆಟ್ ಕೂಡ ಉಂಟು ಇವತ್ತು, ಫ್ರೈಡೆ ಅಲ್ವಾ, ಹಾಗಾಗಿ ಇವತ್ತು ಮಾಡಲಿಲ್ಲ, ಸಂಡೇ ಇಟ್ಟಿದ್ದಾರೆ ರ್ಯಾಲಿ. ಎಂತಕ್ಕೆ ನಗುದು ನೀನು? <laughs> ಮುಡಿನೂ ಕಾಯ್ರು. ಸೊ ಹಾಗೆ ಸಂಡೇ ಮಾಡ್ತಾರೆ ರ್ಯಾಲಿ. ಇವತ್ತು ಬಂದುಬಿಟ್ಟು ಆ್ಯಕ್ಚುಲಿ ಇರೋದು ಇವತ್ತು ಈದ್ ಮಿಲಾದ್ ಫಂಕ್ಷನ್. ಇಲ್ಲಾಂದರೆ ವರ್ಷ ವರ್ಷ ಇವತ್ತೇ ಮಾಡ್ತಿದ್ರು. ಬಟ್ ಇವತ್ತು ಫ್ರೈಡೇ ಮತ್ತು ಮಾರ್ಕೆಟ್ ಒಟ್ಟಿಗೆ ಆಗಿದೆಲ್ಲ, ಸೊ ರಶ್ ಆಗ್ತದೆ ಅಂತ ಹೇಳಿಬಿಟ್ಟು ಇವತ್ತು ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಸಂಡೇ ರಾಮ್ಸೇಲಿ ಮಾಡುವ ಅಂತ ಹೇಳಿ, ಯಾಕಂದರೆ ಯಾರಿಗೆ ಪ್ರಾಬ್ಲಮ್ ಆಗಬಾರ್ದಲ್ಲ ಅಂತ ಹೇಳಿ. ಹಾಗೆ ಇವತ್ತು ಈದ್ ಮಿಲಾದ್ ಅಂತ ಹೇಳಿದರೆ, ಈದ್ ಮಿಲಾದ್ ಅಂದರೆ ಎಂತ ಎಂದ್ರೆ ಇವಳಿಗೆ ಗೊತ್ತಿಲ್ಲ. ಇವತ್ತು ನಮ್ಮದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ. ಸೊ ಹಾಗಾಗಿ ನಾವು
1500 years.
Eid Milad celebration ಮಾಡ್ತೀವಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆಲ್ಲ ಹೋಗ್ತದೆ ಅಂತ ಹೇಳಿ ಫುಲ್ಲಾಗಿ ನೋಡಿ. ಹಾಗೆ ನಿನ್ನೆ ನಾವು ಶಾಪಿಂಗ್ ವ್ಲಾಗ್ ಹಾಕಿದ್ದೇನೆ. ನಿನ್ನೆ ನಾವು ಶಾಪಿಂಗಿಗೆಲ್ಲ ಹೋಗಿದ್ವಿ, ಮಕ್ಕಳಿಗೆಲ್ಲ ಡ್ರೆಸ್ ಎಲ್ಲ ಪರ್ಚೇಸಿಂಗ್ ಮಾಡಿದ್ದೇನೆ. ಸೊ ಇವತ್ತು ಸ್ನಾನ ಎಲ್ಲ ಮಾಡಿ ಅದೆಲ್ಲ ಹಾಕಬೇಕು. ನಾನು ಕೂಡ ಒಂದು ಡ್ರೆಸ್ ಪರ್ಚೇಸ್ ಮಾಡಿದ್ದೇನೆ, ನಾನು ಕೂಡ ಹಾಕಬೇಕು. ಇನ್ಶಾಲ್ಲ ನೋಡುವ ಯಾವ ರೀತಿಯಲ್ಲಿ ಇವತ್ತಿನ ಸೆಲೆಬ್ರೇಷನ್ ಹೋಗ್ತದೆ ಅಂತ ಹೇಳಿ. ಹಾಗೆ ನನ್ನ ವಿಡಿಯೋ ಫುಲ್ಲಾಗಿ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡುವ.
ನಮಗೆ ನಾಷ್ಟಕ್ಕೆ ಸ್ಪೆಷಲ್ ನೋಡಿ ಫ್ರೆಂಡ್ಸ್, ಕಡಲೆ ಮತ್ತು ಬಜ್ಜಿಲ್, ಕಡಲೆ ಬಜ್ಜಿಲ್ ಅಂತ ಹೇಳ್ತೀವಲ್ಲ ಮ್ಯಾಂಗ್ಳೂರು ಸ್ಟೈಲಲ್ಲಿ ಅದು.
ಇಲ್ಲಿ ನೋಡಿ, ಬಜ್ಜಿ ಮತ್ತು ಕಡ್ಲಿ ಇವತ್ತಿನ ಸ್ಪೆಷಲ್ ನಾಷ್ಟಕ್ಕೆ. ನಮ್ಮ ರೂಹಿ ಮೋನು ಇಪ್ಪ ಎಂಚ? ನಮ್ಮ ರೂಹಿ ಇದ್ದಾನಲ್ಲ, ಅವನೀಗ ಎದ್ದ ನೋಡಿ. ರೂಹಿ, ಇನ್ನು ಸ್ಕೂಲ್ ಇಲ್ಲ ನಿಂಗೆ? ನಿಂಗೆ ಸ್ಕೂಲ್ ಇಲ್ವಾ ಇವತ್ತು? ಇವತ್ತು ಮಿಲಾದ್ ನಬಿ ಅಲ್ಲ, ಅದಕ್ಕೆ ರಜಾ, ಗೊತ್ತಾಯ್ತಾ?
Teachers day.
ಹಾಂ, ಇವೆಲ್ಲ ಎಲ್ಲಿ ಕೊಡುದಾ? The ಇಲ್ಲಿದ್ದಾರಲ್ಲ, ಇವೆಲ್ಲ ಎಲ್ಲಿ ಕೊಡುದ ಅವನಿಗೆ? ಬಾಪು, ಬ್ರಷ್ ಹಾಕ್, ಬ್ರಷ್ ಹಾಕ್. ಹೋಗಿ ಒಳ್ಳೆ ಬ್ರಷ್ ಮಾಡಿ ನಾಷ್ಟ ಮಾಡು, ಆಯ್ತಾ? ಹಾಂ, ಆಯ್ತಾ? ಡ್ರೆಸ್ ನಂಗೆ ಕುಲ್ಚಿತ್ತು ಫ್ರೆಶ್ ಆಯ್ತು ಪಿನ್ನೆ ಇಟ್ರು ಅವ.
പിന്നെ ഇട്ടത് പോകി.
ಏನಾರ ಪಲ್ಲಿ ಹೋಗುಂಡ್ಲ ರೂಯಲ್ ನಿಕ್ಕಿಂದು ಫ್ರೈಡೇ ಅಲ್ಲಿ. ಜುಮಾತ್ പോಗೊಂಡು ರೂಯಿಗ್. ರೂಯಿ ಜುಬ್ಬ ಇಟ್ಟಿತ್ತು ಜುಮಾತ್ ಪೋ. ಓಕೆ ಫ್ರೆಂಡ್ಸ್, ಎಲ್ಲ ನೋಡಿ, ನಮ್ಮದು ಗಾರ್ಡನ್ ನೋಡಿ, ಗಾರ್ಡನ್ ಎಲ್ಲ ಅದೆಲ್ಲ ಹೋಯ್ತು, ಏನೂ ಇಲ್ಲ ಇವಾಗ. ಕೇಳ್ತಿದ್ರಲ್ಲ ಎಲ್ಲ, ತರಕಾರಿ ಎಲ್ಲಿ ಹೋಯ್ತು, ತರಕಾರಿ ಎಲ್ಲಿ ಹೋಯ್ತು ಅಂತ. ತರಕಾರಿ ಇಲ್ಲ, ಸಪಾಯಿ ನೋಡಿ, ಎಂತ ಕೂಡ ಇಲ್ಲ. ಅದು ಕಾಯಿ ಮುಳ್ಳು ಮೆಣಸಿನ್ಕಾಯಿದೊಂದು ಉಂಟು, ಮತ್ತೆಂತ ಇಲ್ಲ. ಚಕ್ಕೆರ ತೈ ಉಂಡ ನೋಕ. ನಂದಿಲ್ಲಿ ಒಂದು ಯಬಾ ಎಂದು ಮಣ್ಣು ಇಲ್ಲ. ಇದೋಡ ಇದೇಮೆ ಇದೇಮೆ. ಓ, ಇದು ನೋಡಿ ಫ್ರೆಂಡ್ಸ್, ಇದು ಉಂಟಲ್ಲ, ಕೇರಳದಲ್ಲಿ ಸಿಗ್ತದಲ್ಲ ಅದು ಚಕ್ಕೆ. ಹಾಂ, ಅದು ಚಕ್ಕೆ. ಅದು ಎಷ್ಟು ಚಂದ ಇತ್ತು, ಎಲ್ಲ ಹೋಗಿದೆ. ಚುಕ್ಕುಡ ತೈ ದೊಡ ಚಿಕ್ಕು ತೈ, ಚಿಕ್ಕುರು ತೈ ನೋಕುರುಡೆ ಒಣಗಿ ಬಸ್ ಇದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಮಡಿಕೇರಿಯಲ್ಲಿ ಮಳೆ ಬಂದು ಬಂದು ಭೂಕುಸಿತ ನೋಡಿ. ಕಿಟಕಿಯೆಲ್ಲ ಇತ್ತು ಫ್ರೆಂಡ್ಸ್, ಎಲ್ಲ ಒಳಗೆ ಬಿದ್ದಿದೆ. ಕಂಡಿಂತಲ್ಲೋಡೆ ಅವಸ್ಥೆ ನೋಡಿ. ಇಲ್ಲಿಯ ಮಳೆಯಲ್ಲಿ ಆದ ಹಾನಿ ನೋಡಿ, ಎಷ್ಟು ಹಾನಿಯಾಗಿದೆ ನಮ್ಮ ಮನೆಯ ಕೆಳಗೆ ನೋಡಿ. ಇದು ಮಾತ್ರ ಕೆಳಗೆ ಯಾರು ಇದು ಮಾಡುದಿಲ್ಲ, ಇರುವುದಿಲ್ಲ, ಅದು ಹಾಗೇನೆ ಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ನೋಡಿ, ನಮ್ರು ಹೇಳಿದ್ದು ಡ್ರೆಸ್ ನೋಡಿ. ಫ್ರೆಂಡ್ಸ್, ನಾನು ನಿಮಗೆ ನಿನ್ನೆ ಡ್ರೆಸ್ ತೋರಿಸ್ಲಿಕ್ಕೆ ಆಗಲಿಲ್ಲ, ಸೊ ಇವತ್ತು ಹಾಕಿಬಿಟ್ಟೆ ತೋರಿಸುವ ಅಂತ ಹೇಳಿದೆ. ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇದೊಂದು ಶರ್ಟ್, ಟೀ ಶರ್ಟ್ ಮತ್ತು ಪ್ಯಾಂಟ್ ನೋಡಿ, ಟ್ರ್ಯಾಕ್ ಸೂಟ್ ಅಲ್ಲೇ ಸಪ್ರೇಟ್ ಸಪ್ರೇಟ್ ತೊಗೊಂಡಿದ್ದು. ಇದು ಬಂದು 90 ರುಪೀಸ್, ಇದು 200 ಪ್ಯಾಂಟ್ ನೋಡಿ. ಚಂದ ಉಂಟಾ? ಓಕೆ, ಫೈನಲ್ ನಮ್ಮ ಹುಡುಗ ರೆಡಿಯಾಗಿದ್ದಾನೆ. ಅಂದರೆ ಅವನದು ಸ್ನಾನ ಆಯಿತು, ಅಂದರೆ ಮಸೀದಿಗೆ ಕಳಿಸ್ಬೇಕಲ್ಲ, ಇವತ್ತು ಜುಮಾ ಉಂಟಲ್ಲ, ಸೊ ಹಾಗಾಗಿ ಬೇಗ ರೆಡಿ ಮಾಡಿದ್ದೀನಿ ಒಂದು. ಮತ್ತು ಮಕ್ಕಳು ಇಬ್ಬರಿದ್ದಾರೆ, ಅವರನ್ನು ಮತ್ತೆ ರೆಡಿ ಮಾಡಬೇಕು. ಹಾಗೆ ನೋಡಿ, ಎಂದ್ರ ಮೋನಿಂದು ಇವತ್ತು ನಮಗೆ ಈದ್ ಮಿಲಾದ್ ನಬಿ. Okay friends.
Rabiul ಗಮನ ಮನಸ್ಸಿಲ್ ತೊಡಂಗಿಯೋ ನಬಿ ಚಲನ ನಂಗಲೋ ನೇಬಿ ತಾಹಾ ನೇಬಿ ಲೋಕದ ತಿರುನೇಬಿ. ಮನ್ಸಿಲ್
ತೊಡಂಗಿರು ನಬಿ ಚಲನ.
ಅರನೋ ನೇಬಿ ಅರಹಾ ನೇಬಿ ಲೋಕದ ತೆರ್ನೇಬಿ.
ರಹಮತ್ ಚೊರಿഞ്ഞു ಈ ನಾಲ್ ಮೊಹಮ್ಮದ್ ನಬಿರೋ ಪೆತ್ತ ನಾಲ್ ನಂಗಲ.
ಮದೀನ ಪಾಡೋನು.
ನೋಡಿ, ನಮ್ಮ ಹೀರೋ ರೆಡಿಯಾಗಿದ್ದಾನೆ. ಎಲ್ಲಿಗೆ ಹೋಗುದ ನೀನು? ಎಲ್ಲಿಗೆ ಹೋಗುದು? ಮಸೀದಿಗೆ. ಹಾ, ಮಸೀದಿಗೆ. ಹಾ, ಫಟಡ್ಕನಿಕ್. ಬಾಯ್.
ಬಾಯ್.
ಬಾಯ್. ಹ್ಞೂ. ಇಸ್ಲಾಂ. ಬಿರಿಯಾನಿಗೆ ಮಸಾಲೆ ರೆಡಿ ಆಗ್ತಾ ಉಂಟು. ಎಲ್ಲ ಆಯಿತು, ಮಸಾಲೆ ಎಲ್ಲ ಹಾಕಿ ನೀರು ಹಾಕಿಟ್ಟಿದ್ದೇನೆ. ಇದು ಇವಾಗ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ರೈಸ್ ಹಾಕಬೇಕು. ಇದು ಇಲ್ಲಿಯ ಸ್ಟೈಲ್ ಇದು ಬಿರಿಯಾನಿ. ಸೊ ನಿಮಗೆ ಇದರ ರೆಸಿಪಿ ಏನಾದರೂ ಬೇಕಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಓಕೆ, ಇವಾಗ ಅದು ಬಾಯ್ಲ್ ಆಗಲಿ, ಲಿಡ್ ಕ್ಲೋಸ್ ಮಾಡುವ. ಬಾಯ್ಲ್ ಆದಮೇಲೆ ರೈಸ್ ಹಾಕೋದು. ರೂಹಿ ಎವಡೋರಾಲ್ ಕೇಳ್ತಾ ಇತ್ತು ಕುಕ್ಕರವೇನು ಉಂಟು. ಅಸ್ಸಲಾಮ್ ಅಲೈಕುಮ್ ಇಲ್ಲೇ, ಅಸ್ಸಲಾಮ್ ಅಲೈಕುಮ್ ಇಲ್ಲೇ ಮೋನು. ಅಸ್ಸಲಾಮ್ ಅಲೈಕುಮ್.
ಬಚಾವ್ ಬಚಾವ್, ಒಳ್ಳೆ ಬಚಾವ್ ಹಾಕರು. ಮಾಶಾಲ್ಲ, ಇವತ್ತು ಸ್ವಲ್ಪ ಬಿಸಿಲಿತ್ತು ಫ್ರೆಂಡ್ಸ್. ಇಷ್ಟು ದಿನದ ನಂತರ ಇವತ್ತು ಸ್ವಲ್ಪ ಬಿಸಿ, ಇಲ್ಲದ್ರೆ ಪಿರಿ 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 ಮಳೆ ಬರ್ತಾನೆ ಇತ್ತು. ನೋಡಿ ನಮ್ಮ ರೂಹಿ, ರೂಹಿ ನೋಡಿ, ಮಸೀದಿಗೆಲ್ಲ ಹೋಗಿ ಊಟ ಎಲ್ಲ ಮಾಡಿ ಮಿಟ್ಟೆಲ್ಲ ತಿಂದು. ರಿದ ನೋಡಿ ರೆಡಿಯಾಗಿದ್ದಲೆ. ಅವಳದು ಡ್ರೆಸ್ ನೋಡಿ, ಡ್ರೆಸ್ ನೋಡಿ, ಕಾಟು ಡ್ರೆಸ್ ಕಾಟು. ಇದೇ ಡ್ರೆಸ್ ಫ್ರೆಂಡ್ಸ್. ಇದು ಕೂಡ ಹಾಗೆ ಟಾಪ್, ಟೀ ಶರ್ಟ್ ಬೇರೆ, ಪ್ಯಾಂಟ್ ಬೇರೆ ತಗೊಂಡಿದ್ದು. ನಮ್ಮ ನೇಬರ್ಸ್ ಇದ್ದಾರಲ್ಲ, ಅವರು ಮಲಯಾಳೀಸ್. ಇಲ್ಲಿ ಕೆಳಗೆ ಮನೆ ಇರೋದು ಅವ್ರದ್ದು. ಹಾಗೆ ನಾವಲ್ಲಿ ಓಣಂ ಸೆಲೆಬ್ರೇಷನ್ ಉಂಟು ಅವರಿಗೆ ಇವತ್ತು, ಓಣಂ ಅಲ್ಲ. ಸೊ ಕೇರಳದವರು ಅವರು. ಹಾಗೆ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಅವರು ವರ್ಷ ವರ್ಷ ಇನ್ವೈಟ್ ಮಾಡ್ತಾರೆ, ಬಟ್ ನಾವು ವೀಡಿಯೋದಲ್ಲಿ ಹಾಕಿರಲಿಲ್ಲಲ್ಲ. ಸೊ ಹೇಗೆ ಓಣಂ ಸೆಲೆಬ್ರೇಷನ್ ಇರ್ತದೆ ಗೊತ್ತಿಲ್ಲ. ನೋಡುವ ಬನ್ನಿ ಯಾವ ರೀತಿ ಸೆಲೆಬ್ರೇಷನ್ ಇರ್ತದೆ ಅಂತ ಹೇಳಿ. ಮತ್ತೇನಂತ ಹೇಳಿದರೆ, ಯಾವಾಗಲೂ ಇನ್ವೈಟ್ ಮಾಡ್ತಾರೆ, ಬಟ್ ನಾನು ಹೋಗೋದಿಲ್ಲ. ನೋಡುವ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳಿ. ಓಕೆ, ಬಡಿ ಚಿಕನಿ ಬಾ. ಇದು ನೋಡಿ ನನ್ನ ಚಿಕನಿ ಮುಟ್ಟೆ. ಬಾರು ಬೇಗ, ಎದುರು ಪೋರು. ಇವರಿದ್ದಾರಲ್ಲ ಮಕ್ಕಳು, ಹೇಳಿದ್ದು ಕೇಳುವುದೇ ಇಲ್ಲ. ಇವರಿಗೆ ಒಂದೊಂದು ಪೆಟ್ಟು ಕೊಡಬೇಕು, ಆಗ ಸರಿ ಆಗ್ತಾರೆ ಅವರು, ಅಲ್ಲನಾ? ಇಲ್ಲಪ್ಪ. ಹಾಗೆ ಫ್ರೆಂಡ್ಸ್, ಫೈನಲಿ ನಾವು ಹೋದ್ವಿ. ನಾವು ಅಂದರೆ ಅವರ ಮನೆಗೆ ಹೋದ್ವಿ. ಯಾವಾಗಲೂ ಇನ್ವೈಟ್ ಮಾಡ್ತಾರೆ, ಬಟ್ ನಾವು ಹೋಗೋದಿಲ್ಲ ಫ್ರೆಂಡ್ಸ್. ಈ ಸಲ ನಾವು ಫಸ್ಟ್ ಟೈಮ್ ಹೋಗಿದ್ದು ಓಣಂ ದಿವಸ. ಅಂದರೆ ಯಾವತ್ತಿರಿ ಅವ್ರದ್ದು ನನಗೆ ಫ್ಲವರ್ ಇದು ಡೆಕೋರೇಷನ್ ನೋಡಲಿಕ್ಕಿತ್ತು. ಅವರು 10 ಥರದ್ದು ಫ್ಲವರ್ ಡೆಕೋರೇಷನ್ ಮಾಡ್ತಾರೆ ಫ್ರೆಂಡ್ಸ್, ಅಂದರೆ ರಂಗೋಲಿ ಥರ ಇದು ನೋಡಲಿಕ್ಕಿತ್ತು ಫ್ರೆಂಡ್ಸ್. ಹಾಗೆ ಫೈನಲಿ ನೋಡಿದೆ, ಖುಷಿ ಇತ್ತು. ಹಾಗೆ ಅಲ್ಲಿ ಹೋಗಿ ಸ್ವಲ್ಪ ಅದರದ್ದು ವೀಡಿಯೋ ಮಾಡಿ ಅವರೊಟ್ಟಿಗೆ ಮಾತಾಡಿಸಿ ಬಂದೆ. ಮತ್ತು ಅವ್ರದ್ದು ಊಟ ಕೂಡ ಹಾಗೆ ವೆರೈಟಿ ಇರ್ತದೆ ವೆಜ್. ಅದಕ್ಕೆ ನಾವು ಹೋಗಲಿಲ್ಲ. ಬಟ್ ನಾನು ನೋಡಿದ್ದೇನೆ, ಒಬ್ಬರೊಬ್ಬರು ಸ್ಟೇಟಸ್ ಎಲ್ಲ ಹಾಕಿರ್ತಾರಲ್ಲ ಮಲಯಾಳೀಸ್ ಅವರ ಹಾಗೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ಈದ್ ಮಿಲಾದ್ನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರ್ತೇನೆ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.